ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಇತ್ತೀಚೆಗೆ ರಾಜ್ಯದಲ್ಲಿ ಒಂದಾದ ಮೇಲೊಂದು ಬ್ಯಾಂಕ್ ದರೋಡೆಗಳು ನಡೀತಿವೆ. ಈ ಸುದ್ದಿಗಳು ನಿಮ್ಮನ್ನು ಚಿಂತೆಗೀಡು ಮಾಡಿರಬಹುದು. ಕಷ್ಟಪಟ್ಟು ದುಡಿದ ಹಣ, ಪ್ರೀತಿಯಿಂದ ಮಾಡಿಸಿದ ಒಡವೆಗಳನ್ನ ಬ್ಯಾಂಕ್ನಲ್ಲಿ ಇಟ್ಟಿದ್ದೀವಿ, ಆದ್ರೆ ಅಲ್ಲೇ ಕಳ್ಳತನ ಆದ್ರೆ ನಮ್ಮ ಗತಿ ಏನು ಅನ್ನೋ ಪ್ರಶ್ನೆ ನಿಮ್ಮನ್ನ ಕಾಡ್ತಾ ಇರಬಹುದು. ಬ್ಯಾಂಕ್ನಲ್ಲಿ ಇಟ್ಟ ನಿಮ್ಮ ಹಣ, ಚಿನ್ನ ನಿಜವಾಗಿಯೂ ಸುರಕ್ಷಿತವಾ? ದರೋಡೆ ಆದ್ರೆ ನಷ್ಟ ಗ್ಯಾರಂಟಿನ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಯಾಕಂದ್ರೆ ಇದು ನಿಮ್ಮ ಹಣದ ಪ್ರಶ್ನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ದರೋಡೆಯಾದರೆ ಹಣ, ಅಡವಿಟ್ಟ ಚಿನ್ನಕ್ಕೆ ಗ್ಯಾರಂಟಿ ಇದೆಯಾ? ಮೊದಲನೆಯದಾಗಿ ನಿಮ್ಮ ಅಕೌಂಟ್ನಲ್ಲಿರುವ ಹಣ ಮತ್ತು ನೀವು ಬ್ಯಾಂಕ್ನಲ್ಲಿ ಅಡವಿಟ್ಟ ಚಿನ್ನದ ಬಗ್ಗೆ ಮಾತಾಡೋಣ. ಇತ್ತೀಚೆಗೆ ಚಡಚಣದ ಎಸ್‌ಬಿಐ ಬ್ಯಾಂಕ್ನಲ್ಲಿ ಸುಮಾರು ಇಪ್ಪತ್ತು ಕೆಜಿ ಚಿನ್ನ ಮತ್ತು ಕೋಟ್ಯಂತರ ರೂಪಾಯಿ ನಗದು ದರೋಡೆಯಾಗಿತ್ತು. ಈ ಸುದ್ದಿ ಕೇಳಿ ಜನ ಆತಂಕಕ್ಕೆ ಒಳಗಾಗಿದ್ರು. ಇದು ಸಹಜ. ಆದ್ರೆ ಒಂದು ವಿಷಯ ನೆನಪಿಡಿ, ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ದರೋಡೆಯಾದ್ರೆ ನಿಮ್ಮ ಹಣಕ್ಕೆ ಬ್ಯಾಂಕೇ ಗ್ಯಾರಂಟಿ ನೀಡುತ್ತೆ. ಇದಕ್ಕೆ ತಾಜಾ ಉದಾಹರಣೆ ಅಂದ್ರೆ ಇದೇ ಬೆಳಗಾವಿಯ ಮನಗೋಳಿಯ ಕೆನರಾ ಬ್ಯಾಂಕ್ನಲ್ಲಿ ನಡೆದ ದರೋಡೆ ಪ್ರಕರಣ. ಕೆಲವೇ ತಿಂಗಳ ಹಿಂದೆ ಇಲ್ಲಿ ಸುಮಾರು ಐವತ್ನಾಲ್ಕು ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ಚಿನ್ನ, ನಗದು ಕಳ್ಳತನ ಆಗಿತ್ತು. ಆದ್ರೆ ಬ್ಯಾಂಕ್ ಈಗಾಗಲೇ ಶೇಕಡ ತೊಂಬತ್ತರಷ್ಟು ಗ್ರಾಹಕರಿಗೆ ಅವರ ಹಣವನ್ನು ವಾಪಸ್ ಮಾಡಿದೆ. ಹಾಗಾದ್ರೆ ಈ ಹಣ ಹೇಗೆ ವಾಪಸ್ ಸಿಗುತ್ತೆ? ಮೊದಲಿಗೆ ನಗದಿನ ವಿಷಯಕ್ಕೆ ನೋಡೋಣ. ನಿಮ್ಮ ಖಾತೆಯಲ್ಲಿದ್ದ ಅಷ್ಟು ಹಣವನ್ನು ಬ್ಯಾಂಕ್ ನಿಮಗೆ ಮರುಪಾವತಿ ಮಾಡುತ್ತೆ. ಇನ್ನು ಅಡವಿಟ್ಟ ಚಿನ್ನದ ವಿಷಯ ನೋಡೋದಾದ್ರೆ, ನಿಮ್ಮ ಒಡವೆಗಳು ಕಳ್ಳತನವಾದ್ರೆ ದರೋಡೆಯಾದ ದಿನ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಮಾರುಕಟ್ಟೆ ದರ ಎಷ್ಟಿರುತ್ತೋ ಅಷ್ಟು ಹಣವನ್ನು ನಿಮಗೆ ಕೊಡ್ತಾರೆ. ಅಷ್ಟೇ ಅಲ್ಲ, ಮೇಕಿಂಗ್ ಚಾರ್ಜ್ ಮತ್ತು ವೇಸ್ಟೇಜ್ ಕೂಡ ಲೆಕ್ಕಕ್ಕೆ ತೆಗೆದುಕೊಳ್ತಾರೆ. ಕೆಲವು ಬ್ಯಾಂಕ್ಗಳಂತೂ ದರೋಡೆಯಾದ ದಿನದಿಂದ ನಿಮ್ಮ ಸಾಲದ ಮೇಲಿನ ಬಡ್ಡಿಯನ್ನು ಮನ್ನಾ ಮಾಡುತ್ತೆ. ಆದ್ರೆ ಒಂದು ವಿಚಾರ ನೆನಪಿರ್ಲಿ, ಇದಕ್ಕೆ ಸ್ವಲ್ಪ ಸಮಯ ಹಿಡಿಬಹುದು ಅಷ್ಟೇ. ಅಂದ್ರೆ ಮೂರರಿಂದ ಆರು ತಿಂಗಳು ತೆಗೆದುಕೊಳ್ಳಬಹುದು. ಆದ್ರೆ ನಿಮ್ಮ ಹಣ, ನಿಮ್ಮ ಚಿನ್ನದ ಮೌಲ್ಯ ನಿಮಗೆ ವಾಪಸ್ ಬರೋದು ಖಚಿತ. ಇನ್ನೂ ಒಂದು ನೆಮ್ಮದಿಯ ವಿಚಾರ ಅಂದ್ರೆ, ಒಂದೊಮ್ಮೆ ನಿಮ್ಮ ಮನೆಯಲ್ಲಿ ಕಳ್ಳತನ ಆದ್ರೆ ಪೊಲೀಸ್, ಕೋರ್ಟ್ ಅಂತ ಅಲಿಬೇಕಾಗತ್ತೆ. ಆದ್ರೆ ಬ್ಯಾಂಕ್ ದರೋಡೆ ಆದ್ರೆ ಬ್ಯಾಂಕೇ ನಿಮಗೆ ರಿಕವರಿ ಏಜೆಂಟ್ ರೀತಿ ಕೆಲಸ ಮಾಡುತ್ತೆ. ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡೋದು, ಕೋರ್ಟ್ಗೆ ಅಲೆಯೋದನ್ನೆಲ್ಲ ಬ್ಯಾಂಕೇ ಮಾಡುತ್ತೆ. ನಂತರ ನಿಮ್ಮ ಹಣವನ್ನ ಲೆಕ್ಕ ಹಾಕಿ ನಿಮಗೆ ಕೊಡುತ್ತೆ. ಇಷ್ಟೆಲ್ಲ ಹೇಳುವಾಗ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಸುಳಿದಾಡ್ತಿರಬಹುದು, ಬ್ಯಾಂಕ್ ಲಾಕರ್ಗಳ ಕಥೆ ಏನು ಅಂತ. ಓಕೆ, ಅಕೌಂಟ್ನಲ್ಲಿರೋ ಹಣ, ಅಡವಿಟ್ಟ ಚಿನ್ನ ಸೇಫ್ ಅಂತ ಗೊತ್ತಾಯ್ತು. ಆದ್ರೆ ನಾವೆಲ್ಲ ಅತ್ಯಮೂಲ್ಯ ವಸ್ತುಗಳನ್ನ ಇಡೋ ಬ್ಯಾಂಕ್ ಲಾಕರ್ಗಳ ಕಥೆ ಏನು? ಲಾಕರ್ನಲ್ಲಿರೋ ವಸ್ತುಗಳು ಕಳ್ಳತನ ಆದ್ರೆ ಬ್ಯಾಂಕ್ ಜವಾಬ್ದಾರಿನ? ಇಲ್ಲೇ ನೋಡಿ ಅಸಲಿ ಟ್ವಿಸ್ಟ್ ಇರೋದು. ಆರ್ ಬಿ ಐ ನಿಯಮಗಳ ಪ್ರಕಾರ ನಿಮ್ಮ ಲಾಕರ್ನಲ್ಲಿ ನೀವು ಏನೆಲ್ಲ ಇಟ್ಟಿದ್ದೀರಿ ಅನ್ನೋ ಮಾಹಿತಿ ಸ್ವತಃ ಬ್ಯಾಂಕ್ಗೆ ಇರೋದಿಲ್ಲ, ಅದು ನಿಮಗೆ ಮಾತ್ರ ಗೊತ್ತಿರತ್ತೆ. ಹಾಗಾಗಿ ಇಲ್ಲಿ ಜವಾಬ್ದಾರಿ ಸ್ವಲ್ಪ ಬೇರೆ ರೀತಿ ಕೆಲಸ ಮಾಡುತ್ತೆ. ಇದರಲ್ಲಿ ಎರಡು ಸನ್ನಿವೇಶಗಳಿವೆ. ಸನ್ನಿವೇಶ ಒಂದು, ಬ್ಯಾಂಕಿನ ನಿರ್ಲಕ್ಷ್ಯದಿಂದ ನಷ್ಟ. ಒಂದು ವೇಳೆ ಬ್ಯಾಂಕ್ನ ಭದ್ರತಾ ಲೋಪದಿಂದ, ಅಂದ್ರೆ ದರೋಡೆ, ಬೆಂಕಿ ಅವಘಡ, ಕಟ್ಟಡ ಕುಸಿತ ಅಥವಾ ಬ್ಯಾಂಕ್ ಸಿಬ್ಬಂದಿಯಿಂದಲೇ ವಂಚನೆಯಾಗಿ ನಿಮ್ಮ ಲಾಕರ್ನಲ್ಲಿದ್ದ ವಸ್ತುಗಳು ಕಳೆದು ಹೋದ್ರೆ ಬ್ಯಾಂಕ್ ನಿಮಗೆ ಪರಿಹಾರ ನೀಡಲೇಬೇಕು. ಆದ್ರೆ ಎಷ್ಟು? ಇಲ್ಲೇ ಇರೋದು ಸ್ವಲ್ಪ ಚಿಂತೆ ಮಾಡಬೇಕಾದ ವಿಷಯ. ಆರ್ ಬಿ ಐ ನಿಯಮದ ಪ್ರಕಾರ ಬ್ಯಾಂಕ್ ನಿಮಗೆ ನಿಮ್ಮ ಲಾಕರ್ನ ಒಂದು ವರ್ಷದ ಬಾಡಿಗೆಯ ನೂರು ಪಟ್ಟು ಮಾತ್ರ ಪರಿಹಾರ ನೀಡುತ್ತೆ. ಉದಾಹರಣೆಗೆ, ನಿಮ್ಮ ಲಾಕರ್ ಬಾಡಿಗೆ ವರ್ಷಕ್ಕೆ ಮೂರು ಸಾವಿರ ರೂಪಾಯಿ ಆಗಿದ್ರೆ ನಿಮಗೆ ಸಿಗುವ ಗರಿಷ್ಠ ಪರಿಹಾರ ಮೊತ್ತ ಮೂರು ಲಕ್ಷ ರೂಪಾಯಿ ಮಾತ್ರ. ನೀವು ಲಾಕರ್ನಲ್ಲಿ ಕೋಟಿ ರೂಪಾಯಿ ಬೆಲೆ ಬಾಳುವ ವಜ್ರ ಇಟ್ಟಿದ್ರು ನಿಮಗೆ ಸಿಗೋದು ಇಷ್ಟೇ. ಸನ್ನಿವೇಶ ಎರಡು, ನೈಸರ್ಗಿಕ ವಿಕೋಪಗಳಿಂದ ನಷ್ಟ. ಒಂದು ವೇಳೆ ಭೂಕಂಪ, ಪ್ರವಾಹದಂಥ ನೈಸರ್ಗಿಕ ವಿಕೋಪಗಳಿಂದ ಲಾಕರ್ಗೆ ಹಾನಿಯಾದ್ರೆ ಮತ್ತು ಬ್ಯಾಂಕ್ ಎಲ್ಲ ಸುರಕ್ಷತಾ ಕ್ರಮಗಳನ್ನ ತೆಗೆದುಕೊಂಡಿದ್ರೆ ಆಗ ಬ್ಯಾಂಕ್ ನಿಮಗೆ ಯಾವುದೇ ಪರಿಹಾರ ನೀಡುವ ಜವಾಬ್ದಾರಿ ಹೊಂದಿರೋದಿಲ್ಲ. ನಿಮ್ಮ ನಷ್ಟಕ್ಕೆ ನೀವೇ ಜವಾಬ್ದಾರರು. ಆದ್ರೆ ಒಂದು ಖುಷಿಯ ಸಂಗತಿ ಅಂದ್ರೆ ದರೋಡೆಕೋರರು ಬ್ಯಾಂಕ್ ಲಾಕರ್ಗಳಿಗೆ ಕೈ ಹಾಕಿರುವ ಉದಾಹರಣೆ ಕಡಿಮೆ. ತೀರಾ ಅಪರೂಪದಲ್ಲಿ ಅಪರೂಪದ ಪ್ರಸಂಗಗಳಲ್ಲಷ್ಟೇ ಲಾಕರ್ಗಳಲ್ಲಿ ಹೆಚ್ಚು ಕಡಿಮೆ ನಡೆದಿರೋದು ವರದಿಯಾಗಿದೆ. ಹೀಗಾಗಿ ಈ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಬೇಕಿಲ್ಲ. ಹಾಗಾದ್ರೆ ಬ್ಯಾಂಕ್ ಲಾಕರ್ನಲ್ಲಿ ಯಾವೆಲ್ಲ ವಸ್ತುಗಳನ್ನ ಇಡಬಾರ್ದು, ಈ ಬಗ್ಗೆ ಆರ್ ಬಿ ಐ ನಿಯಮಗಳು ಏನ್ ಹೇಳುತ್ತೆ ಅನ್ನೋದನ್ನು ನೋಡೋಣ. ಲಾಕರ್ನಲ್ಲಿ ಹಣ ಇಡಬೇಡಿ. ಆರ್ ಬಿ ಐ ನಿಯಮಗಳ ಪ್ರಕಾರ ಬ್ಯಾಂಕ್ ಲಾಕರ್ನಲ್ಲಿ ನಗದು ಅಥವಾ ಕರೆನ್ಸಿ ನೋಟ್ಗಳನ್ನ ಇಡೋ ಹಾಗಿಲ್ಲ. ಇದು ಕೇವಲ ದಾಖಲೆ ಪತ್ರ, ಆಭರಣಗಳಂತ ವಸ್ತುಗಳಿಗೆ ಮಾತ್ರ ಸೀಮಿತ. ಒಂದು ವೇಳೆ ನೀವು ಇಟ್ಟ ಹಣಕ್ಕೆ ಹಾನಿಯಾದ್ರೆ ಅದಕ್ಕೆ ನಿಮಗೆ ಪರಿಹಾರ ಸಿಗೋದಿಲ್ಲ. ಅಪಾಯಕಾರಿ ವಸ್ತುಗಳಿಗೆ ನಿಷೇಧ. ಲಾಕರ್ನಲ್ಲಿ ಶಸ್ತ್ರಾಸ್ತ್ರ, ಡ್ರಗ್ಸ್, ಸ್ಫೋಟಕಗಳಂತ ಯಾವುದೇ ಅಪಾಯಕಾರಿ ವಸ್ತುಗಳನ್ನ ಇಡುವಂತಿಲ್ಲ. ಈ ರೀತಿ ಇಡೋದು ಕಾನೂನು ಬಾಹಿರ. ಲಾಕರ್ಗೆ ಇನ್ಶೂರೆನ್ಸ್ ಇರೋದಿಲ್ಲ. ಬ್ಯಾಂಕ್ ನಿಮ್ಮ ಲಾಕರ್ನಲ್ಲಿರುವ ವಸ್ತುಗಳಿಗೆ ಯಾವುದೇ ವಿಮೆ ನೀಡೋದಿಲ್ಲ. ಒಂದೊಮ್ಮೆ ನೀವೇ ಬಯಸಿದ್ರೆ ಪ್ರತ್ಯೇಕವಾಗಿ ಖಾಸಗಿ ಕಂಪನಿಗಳಿಂದ ನಿಮ್ಮ ಆಭರಣಗಳಿಗೆ ವಿಮೆ ಮಾಡಿಸಬಹುದು. ಇಷ್ಟೇ ಅಲ್ಲ, ಕೆಲವು ಬ್ಯಾಂಕ್ಗಳು ಲಾಕರ್ ನೀಡಲು ಎಫ್ ಡಿ ಇಡುವಂತೆ ಒತ್ತಾಯಿಸ್ತವೆ. ಆ ರೀತಿ ಬ್ಯಾಂಕ್ಗಳು ದೊಡ್ಡ ಮೊತ್ತದ ಫಿಕ್ಸ್ಡ್ ಡೆಪಾಸಿಟ್ ಮಾಡಿಸಲೇಬೇಕು ಅಂತ ನಿಮಗೆ ಒತ್ತಾಯಿಸೋ ಹಾಗಿಲ್ಲ ಅಂತಲೂ ಆರ್ ಬಿ ಐ ಹೇಳಿದೆ. ಸರಿ, ನಿಯಮಗಳೇನೋ ಸರಿ, ಒಂದು ವೇಳೆ ಲಾಕರ್ನಲ್ಲೇ ಕಳ್ಳತನ ಆಯ್ತು, ಆಗ ಏನ್ ಮಾಡಬೇಕು? ಒಂದು ವೇಳೆ ನಿಮ್ಮ ಲಾಕರ್ ತೆಗೆದಾಗ ವಸ್ತುಗಳು ಕಾಣೆಯಾಗಿದ್ರೆ ತಕ್ಷಣ ಈ ಕ್ರಮಗಳನ್ನ ತೆಗೆದುಕೊಳ್ಳಿ. ಮೊದಲಿಗೆ ಪೊಲೀಸರಿಗೆ ದೂರು ನೀಡಿ ಎಫ್ಐಆರ್ ದಾಖಲಿಸಿ. ತಕ್ಷಣ ಬ್ಯಾಂಕ್ಗೆ ಲಿಖಿತವಾಗಿ ದೂರನ್ನ ನೀಡಿ. ಬ್ಯಾಂಕ್ನಿಂದ ಲಾಕರ್ ರೂಮ್ನ ಸಿಸಿಟಿವಿ ದೃಶ್ಯಾವಳಿಗಳನ್ನ ಕೇಳಿ ಪಡೆಯಿರಿ. ಒಂದೊಮ್ಮೆ ನಿಮ್ಮ ಬ್ಯಾಂಕ್ನಿಂದ ಸರಿಯಾದ ಪ್ರತಿಕ್ರಿಯೆ ಸಿಗದಿದ್ರೆ ಆರ್ಬಿಐನ ಬ್ಯಾಂಕಿಂಗ್ ಅಂಬುಡ್ಸ್ಮನ್ಗೂ ನೀವು ದೂರು ನೀಡಬಹುದು. ಒಟ್ಟಿನಲ್ಲಿ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿರುವ ಹಣ ಮತ್ತು ನೀವು ಅಡವಿಟ್ಟ ಚಿನ್ನಕ್ಕೆ ಬ್ಯಾಂಕ್ ಸಂಪೂರ್ಣ ಗ್ಯಾರಂಟಿ ನೀಡುತ್ತೆ. ಆದ್ರೆ ಬ್ಯಾಂಕ್ ಲಾಕರ್ನಲ್ಲಿಟ್ಟ ವಸ್ತುಗಳ ಜವಾಬ್ದಾರಿ ಬಹುತೇಕ ನಿಮ್ಮದೇ ಆಗಿರುತ್ತೆ. ಒಂದೊಮ್ಮೆ ಬ್ಯಾಂಕ್ನ ನಿರ್ಲಕ್ಷ್ಯ ಸಾಬೀತಾದ್ರೆ ಮಾತ್ರ ನಿಮಗೆ ಸೀಮಿತ ಪರಿಹಾರ ಸಿಗುತ್ತೆ. ಆದ್ರಿಂದ ಬ್ಯಾಂಕ್ಗಳು ಖಂಡಿತವಾಗಿಯೂ ಸುರಕ್ಷಿತ. ಆದ್ರೆ ಅವುಗಳ ನಿಯಮಗಳನ್ನು ಸರಿಯಾಗಿ ತಿಳಿದುಕೊಳ್ಳೋದು ಅದಕ್ಕಿಂತಲೂ ಹೆಚ್ಚು ಸುರಕ್ಷಿತ.
ಇಷ್ಟು ಹೇಳ್ತಾ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಹತ್ವದ ಮಾಹಿತಿಯೊಂದಿಗೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.